ನಾನು ಸಾರ್ವಜನಿಕ ಲೆಕ್ಕಪತ್ರ ಸಮಿತಿಯ ಒಬ್ಬ ಸದಸ್ಯನಾಗಿ ಅಲ್ಲಿ ಮೀಟಿಂಗ್ನಲ್ಲಿ ಮೀಟಿಂಗ್ ಸಭೆ ಮುಗಿದ ನಂತರ ಕಂದಾಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜೇಂದ್ರ ಕಟಾರೆ ಅವರಿಗೆ ನನ್ನ ಮತಕ್ಷೇತ್ರದಲ್ಲಿಯ ಪ್ರಜಾಸೌಧದ ಬಗ್ಗೆ ಚರ್ಚೆ ಮಾಡಲು ಹೋದಾಗ ನನಗೆ ಅವರು ಮಾತಿಗೆ ಬೆಲೆ ಕೊಡದೇನೆ, ಅಲ್ಲಿ ಕೆರೆ ಇದೆ, ಅಲ್ಲಿ ಆ ಜಿಲ್ಲಾಧಿಕಾರಿಗೂ ತಲೆ ಇಲ್ಲ, ನಿಮಗೂ ತಲೆ ಇಲ್ಲ, ಏನಲ್ಲಿ ಹೆಂಗೆ ಮಾಡ್ತೀರಾ ಅನ್ನುವಂಥ ಮಾತನ್ನು ಹೇಳಿ ನನಗೆ ಅಪಮಾನ ಮಾಡಿದಂಥ ಸಂಗತಿ ಆ ದಿವಸ ನಡೆದಂಥ ಘಟನೆ.
ಯಾರು
ಅಲ್ಲಿ ಸಿ ಸಿ ಪಾಟೀಲರು ಅಧ್ಯಕ್ಷರಿದ್ದರು, ಎಲ್ಲ ಸದಸ್ಯರ
ಸನ್ಮಾನ್ಯ ಅಧ್ಯಕ್ಷರೇ, ಅದು ಮುಗಿಲಿ ಅಲ್ಲ, ಮುಗಿಲಿ ಮುಗಿಲಿ ಅವ್ರು ಹೇಳಿಬಿಡ್ಲಿ.
ಎಲ್ಲ ಸದಸ್ಯರಿದ್ದರು ಸರ್. ಅವ್ರಿಗೆ ಎಷ್ಟೋ ಪರಿಪರಿಯಾಗಿ ನಾನು ಬೇಡ್ಕೊಂಡ್ರು ನನ್ನ ಮಾತಿಗೆ ಬೆಲೆ ಕೊಡದೇ ಅವ್ರು ಹೋಗಿಬಿಟ್ರು. ಇದು ನನಗೆ ಒಂದು ಬಹಳ ಅಪಮಾನ ಆಗಿದೆ. ಅವರು ಇದಲ್ಲದೆ ಅಲ್ಲಿ ಕೆರೆ ಇದ್ದದ್ದು, ಅಲ್ಲಿ ಜಿಲ್ಲಾಧಿಕಾರಿ, ತಹಸೀಲ್ದಾರು, ಅಲ್ಲಿಯ ಸಾಯಿಲ್ ಟೆಸ್ಟ್ ಅದನ್ನೆಲ್ಲ ನೋಡ್ಕೊಂಡು ಅಥವಾ ಏನು ನೋಡಿದಾರ ಅವರು? ಅಲ್ಲಿ ಬಂದಿದ್ರಾ? ಅಲ್ಲಿ ಬಂದು ಪರಿಶೀಲನೆ ಮಾಡಿದಾರಾ? ಏನೂ ಇಲ್ಲ.
ಆಯ್ತು, ಏನಾಗಬೇಕು?
ನಾನಲ್ಲಿ ಹೇಳ್ತಾ ಇದ್ದೇನೆ ಸರ್, ಅದು ಕೆರೆ ಇಲ್ಲ, ಅಲ್ಲೆಲ್ಲ ಕ್ಲಿಯರ್ ಮಾಡಿ ಫೋಟೋ ಇದಾವೆ ಸರ್, ಅಂತ ಫೋಟೋ ಇದಾರೆ ತೋರಿಸ್ತೇನೆ ನಿಮಗೆ. ಅದಲ್ಲೆಲ್ಲ ಸಾಯಿಲ್ ಟೆಸ್ಟ್ ಅಲ್ಲೆಲ್ಲ ಫಲವತ್ತ ಒಂದು ಪ್ರಜಾಸೌಧ ಕಟ್ಲಿ.
ಅಲ್ಲ, ನೀವು ವಿಷಯ ಮಾತ್ರ ಪ್ರಸ್ತಾನ ಮಾಡಿ ಹೇಳಿ ಈಗ.
ಎಸ್ ಸರ್, ಎಸ್ ಸರ್, ಅದನ್ನೇ ಬರ್ತಾ ಇದ್ದೀನಿ.
ಅಲ್ಲ, ಕೆರೆ ಕೆರೆದು ಬಿಟ್ಟು ಬಿಡಿ.
ಆಮೇಲೆ ಇದನ್ನ ಹೇಳ್ರೂ ಏ ಅದು ಕೊಡ್ಲಿಕ್ಕೆ ಆಗೋದಲ್ಲ ತಡಿ, ಉದ್ದಟತನದ ಒಂದು ಮಾತನ್ನು ಹೇಳಿ ಈ ತರ ನಮಗ ಎಲ್ಲ ಸದಸ್ಯರಿಗೆ, ನಾವು ಈ ಮನೆಯ ಸದಸ್ಯರಿಗೆ, ನಾನು ಇಪ್ಪತ್ತೈದು ವರ್ಷ ಇಲ್ಲಿ ಕೂರ್ತಿದ್ದೇನೆ ಸರ್, ಯಾರು ಅಧಿಕಾರಿಗಳು ನನಗೆ ಈ ತರ ಮಾತಾಡಲಿಲ್ಲ. ಸಾಕಷ್ಟು ನಾನು ಜಿಲ್ಲಾ ಪಂಚಾಯತಿಯ ಸದಸ್ಯನಾಗಿ, ಪಂಚಾಯತಿ ಸದಸ್ಯನಾಗಿ ಇಲ್ಲಿ ಐದು ಬಾರಿಗೆ ಎಮ್ ಎಲ್ ಎ ಆಗಿದ್ದೀನಿ. ಆದ್ರೆ ಈ ತರವಾದಂತ ಉಡ್ಡ ಉದ್ದಟತನ ಅಧಿಕಾರಿಗಳು ಯಾರು ನಡ್ಕೊಂಡಿಲ್ಲ. ಇವ್ರು ಏನು ಸರ್ವಸ್ವ ತಿಳ್ಕೊಂಡಿದಾರೋ ಅಥವಾ ಇಲ್ಲಿ ಮತ್ತೆ ನನಗೆಲ್ಲ ಐವತ್ತು ಅರವತ್ತು ಜನ ಎಮ್ ಎಲ್ ಎಗಳು ಸಹಿ ಮಾಡಿ ಮುಖ್ಯಮಂತ್ರಿಯವರಿಗೆ ಅವ್ರ ಬಗ್ಗೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಇದೇನು ಇವ್ರದ ಸಾರ್ವಜನಿಕ ಸರ್?
ಆಯ್ತು, ಪ್ರಸ್ತಾವ ಮಾಡಿದ್ರು.
ಅಲ್ಲ ಸರ್, ಮಾಡ್ತಾ ಇದ್ದೀನಿ ನಾನು, ಒಂದ್ ಮಿನಿಟ್ ಮಾತಾಡ್ಲಿಕ್ಕೆ ಕೊಡಿ. ಇವರು ಈ ತರ ಬಿಹೇವಿಯರ್ ಮಾಡ್ಲಕತ್ರ ಇದು ಯಾರು ಸ್ವತ್ತು ಅಲ್ಲ, ಸರ್ವಾಧಿಕಾರಿ ಧೋರಣೆ ಅಲ್ಲ ಅದು. ಇದು ನಾನು ನಾನೇನು ನನ್ನ ಮನೆಯ ಕೆಲಸಕ್ಕೆ ಸಲುವಾಗಿ ಹೋಗಿರ್ಕಿಲ್ಲ, ನನ್ನ ವೈಯಕ್ತಿಕ ಕೆಲಸಕ್ಕೆ ಏನೂ ಇರಲಿಲ್ಲ. ಸಾರ್ವಜನಿಕ ಅವರು ಸಾರ್ವಜನಿಕವಾಗಿ ಅವರು ಕೆಲಸ ಮಾಡೋದು ನಮ್ಮ ಸರ್ಕಾರದ, ನಾವು ಜನಪ್ರತಿನಿಧಿಗಳು, ಅವರು ಸರ್ಕಾರದ ಅಧಿಕಾರಿಗಳು. ಸರಿಯಾಗಿ ಅಥವಾ ನನ್ನ ಚೇಂಬರ್ಗೆ ಬರ್ರಿ, ಕೂತು ಮಾತಾಡೋಣ, ಏನಿದ್ದದ್ದು ನೋಡೋಣ ಅಂತ ಅನ್ಬೇಕಲ್ಲ. ಏ ಏನ್ ಹೇಳ್ತಾ ಇದಾರೆ ನೀವು? ಅಥವಾ ನನಗೆ ಕೇಳ್ದ ಅಪಮಾನ ಮಾಡಿ ಹೋಗೋದಂದ್ರೆ ಇದು ನನಗೆ ಘೋರವಾದ ಅಪಮಾನ ಆಗಿದೆ. ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅವ್ರಿಗೆ ಏನಾದರೂ ಒಂದು ದಂಡ ಒದಗಿಸ್ಲೇಬೇಕು ಸರ್. ಯಾಕಂದ್ರೆ ಇದು ಪ್ರತಿ ಎಲ್ಲರೂ, ನಾನು ಇಲ್ಲಿ ಭಾಳ ಜನ ಇಲ್ಲಿ ಶಾಸಕರು ಕೇಳಿದ್ರೆ, ನಾನು ಇವತ್ತು ಅದು ನಿನ್ನೆ ಟಿವಿದಲ್ಲಿ ಬತ್ತ ಟಿವಿಯಲ್ಲಿ ಬಂದಾಗ ಏ ಅವ್ರು ಬಹಳ ವಿಚಿತ್ರ ವ್ಯವಸ್ಥೆ ಮೈದಾನದಲ್ಲಿದ್ದಾರು ಅನ್ನುವಂಥದ್ದು ಸಹಿತ ಅವ್ರ ಬಗ್ಗೆ ಕಂಪ್ಲೇಂಟ್ ಇದಾವೆ ಸರ್.
ಆಯ್ತು,
ಅದು ನನಗೆ ಯಾಕೆ ಅವ್ರು ಹಿಂಗೆ ಮಾಡಿದ್ರು ಗೊತ್ತಿಲ್ಲ. ಅವ್ರನ್ನು ಟ್ರಾನ್ಸ್ಫರ್ ಮಾಡ್ಬೇಕಂತೇಳಿ ಅರವತ್ತು ಜನ ಇವತ್ತಿನ ನಮ್ಮ ಎಮ್ ಎಲ್ ಎಗಳು ಸಹಿತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ.
ಟ್ರಾನ್ಸ್ಫರ್ ಇದ್ದದು.
ಅದಕ್ಕೆ ಅವ್ರ ಮೇಲೆ ಶಿಸ್ತು ಹಕ್ಕುಚ್ಯುತಿ ಮಂಡನೆಯನ್ನ ಮಾಡಿದ್ದೀನಿ ನಾನೀಗ.
ಆಯ್ತು.
ಹಕ್ಕುಚ್ಯುತಿ ಮಂಡನೆಗೆ ಅವ್ರ ಮೇಲೆ
ಸರಿ.
ಮಾನ್ಯ ಅಧ್ಯಕ್ಷರೇ, ಇದೇ ರೀತಿಯಾದ ಘಟನೆ ಮತ್ತಿ ಮಾಡಿದ
ಸೂಕ್ತವಾದ ಕ್ರಮ ಆಗಬೇಕು
ಇದು
ಗೊತ್ತ ಗೊತ್ತ ಮುತ್ತಿ ಮೋಡ್ ಗೊತ್ತಾಯ್ತು, ಒಂದು
ಅವ್ರಿಗೆ ಒಂದು ಎರಡು ನಿಮಿಷ ಕೊಟ್ಬಿಡಿ.
ಅಧ್ಯಕ್ಷ
ಮುಗಿಲಿ.
ಸರ್. ಎಲ್ಲರಿಗೂ ಆಗಿದೆ ಸರ್, ಎಲ್ಲ ಎಂ ಎಲ್ ಎಗಳಿಗೆ ಆಗಿದೆ.
ಅಧ್ಯಕ್ಷ ಇದು ಕೇವಲ ಕಾಗೆ ಅವ್ರಿಗಾದಂತ ಅವಮಾನ ಅಲ್ಲ, ಇದು ಸದನದ ಇನ್ನೂರ ಇಪ್ಪತ್ನಾಲ್ಕು
ಅವ್ರಿಗೆ ಮಾತಾಡ್ಲಕ್ಕ
ಆಯ್ತು, ಇನ್ನೊಬ್ಬರು ಮುತ್ತಿ ಮೋಡಿದ್ದಾರೆ.
ಶಾಸಕರಿಗೆ ಆಗಿರೋ ಅವಮಾನ. ನಾ- ಹಾಗಾಗಿ ಕೂಡಲೇ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು ಸರ್ಕಾರ ಕೂಡಲೇ.
ಅವ್ರ ಮೇಲೆ ನಿಯಮಾವಳಿ ಪ್ರಕಾರ ಕ್ರಮ ಆಗಲೇಬೇಕು ಸರ್.
ಇದಕ್ಕೆಲ್ಲ ಉದ್ದಟತನಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಧಿಕಾರಿಗಳಿಗೆ.
ಹಕ್ಕುಚ್ಯುತಿ ಮಂಡನೆ ಮಾಡಿದ್ದೀನಿ ನಾನು. ಎಲ್ಲ ಸದಸ್ಯರ ಜೊತೆಗೆ ಅವರು ಇದೇ ತರ ಬಿಹೇವ್ ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ಆಗಲೇಬೇಕು ಅನ್ನುವಂತ ಒತ್ತಾಯನ್ನ ನಾನು ಮಾಡ್ತಾ ಇದ್ದೀನಿ ಎಲ್ಲ ಸದಸ್ಯರಿಗೆ.
ಮುತ್ತಿ ಮೋಡ್ ಒಂದ್ ಸೆಕೆಂಡ್ ಮುಗಿಲಿ, ಸಿ ಸಿ ಪಾಟೀಲ್ ಮಾತಾಡ್ಲಿ.
ಸರ್, ಅಧ್ಯಕ್ಷರೇ, ಮಾತಾಡ್ಲಿಕ್ಕೆ ಅವಕಾಶ ಕೊಡ್ರಿ ಎಲ್ಲರಿಗೆ ಸರ್.
ಆಯ್ತು, ಹೇಳಿದ್ರಲ್ಲ, ಆಯ್ತು.
ಯಾಕಂದ್ರೆ ಸಿ ಸಿ ಪಾಟೀಲ್ ಅಧ್ಯಕ್ಷರಿದಾರ ನಮ್ಮ ಕಮಿಟಿದ, ಅವ್ರಿಗೂ ಗೊತ್ತಾಗಿದೆ ಅಲ್ಲಿ ಆ ದಿವಸ.
ಆಯ್ತು ಕಾಗೆ ಅವರೇ.